ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಗೌರಿ ತಂದೆಯ ಪ್ಲ್ಯಾನ್, ರಘುರಾಮರ ಪ್ಲ್ಯಾನ್ ಉಲ್ಟಾ ಹೊಡೆದೋಯ್ತಾ? ಯಾಕೆ ರೀತಿ ಹುಚ್ಚಿನ ಥರ ಆಡ್ತಿದ್ದಾರೆ? ಫೈನಲಿ ಗೌರಿ ಮಂಗಳಮ್ಮವರ ಮನಸ್ಸು ಗೆದ್ದೇ ಬಿಟ್ಲ. ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಂಗಳಮ್ಮನ ವಿರುದ್ಧವಾಗಿ ಅಪ್ಪು ಗೌರಿ ಮದುವೆ ಆಗಿದ್ರಿಂದಾಗಿ ಅಪ್ಪು ಗೌರಿಗೆ ಮಂಗಳಮ್ಮನ ಮನೇಲಿ ಜಾಗ ಇಲ್ಲ. ಆದರೆ ಗೌರಿ ಸುಮ್ಮನಿರ್ತಾಳ? ಸೀರನ್ನು ಓದಿದೇ ಇದ್ರು ಚೊಂಬನ್ನ ತಗೊಂಡು ಅದಕ್ಕೆ ಮಡಿಲಕ್ಕಿನ ತುಂಬಿ ಸೀರುದ್ಲು. ಮನೆಗೆ ಹೋಗೋಕ್ಕೋದ್ರೆ ಮಂಗಳಮ್ಮ ಅವಕಾಶ ಕೊಡಲಿಲ್ಲ. ಹಾಗಂದ ಮಾತ್ರಕ್ಕೆ ಅಪ್ಪನ ಮನೆಗಂತೂ ಹೋಗೋಳಲ್ಲ ಗೌರಿ. ಅಲ್ಲೂ ಕೂಡ ರಘುರಾಮರು ತನ್ನ ಮಗಳನ್ನ ಮನೆಯ ಹಳಿಯನಾಗಿ ಅಪ್ಪನ ತನ್ನ ಮನೆ ಕರ್ಕೊಂಡು ಹೋಗೋಕ್ಕೆ ರೆಡಿಯಾಗಿದ್ರು. ಆದರೆ ಗೌರಿ ಮಾತ್ರ ತನ್ನ ಗಂಡನ ಮನೆಗೆ ಹೋಗೋದು ಅಂತ ಬಂದ್ಲು. ಆದರೆ ಇಲ್ಲಿ ಮಂಗಳಮ್ಮ ಗೌರಿನ ಮನೆ ತುಂಬಿಸ್ಕೋತಾ ಇಲ್ಲ. ಗೌರಿ ಮಾತುಗಳಿಗೆ ಮಂಗಳಮ್ಮ ಮರುಗು ಹೋಗ್ತಾ ಇದ್ರೆ ಅರ್ಚನಾ ಅದಕ್ಕೆ ಉಪ್ಸುರಿದು ಬೆಂಕಿ ಕಾರೋಕ್ಕೆ ಸಿದ್ಧವಾಗ್ತಾಳೆ. ಆದರೆ ಇಲ್ಲಿ ಮಂಗಳಮ್ಮ ಅವರು, ನೋಡು, ನಿನ್ ಕಂಡ್ರೆ ಯಾರಿಗೂ ಆಗಲ್ಲ, ಮನೆ ತುಂಬಿಸ್ಕೊಳ್ಳೋಕೆ ಒಂದು ಶಾಸ್ತ್ರ ಇದೆ, ಗಂಡನ ಕಡೆಯವರು ಮನೆ ತುಂಬಿಸ್ಕೋಬೇಕು, ಹೆಣ್ಮಗಳ ಕಡೆಯವರು ಮನೆ ತುಂಬಿಸೋ ಶಾಸ್ತ್ರಕ್ಕೆ ಬರಬೇಕು, ನಿನ್ನನ್ನು ಸಾಕಾಕೋದ್ರಲ್ಲಿ ಇದ್ರು ನಿನ್ನ ಫ್ಯಾಮ್ಲಿ, ಹಾಗಾಗಿ ಯಾರೂ ಬರಲಿಲ್ಲ ಅಂತ. ಆದರೆ ಸೂಪರ್ ಎಂಟ್ರಿ ಕೊಡ್ತಾರೆ ಶರಣ, ಬ್ಯಾಗ್ ಸಮೇತ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ನನ್ನ ತಂಗಿನ ಕಳ್ಸ್ಕೊಡೋದಕ್ಕೆ ನಾನು ಬಂದಿದ್ದೀನಿ, ಏನು ಮಂಗಳಮ್ಮ ಯಾರೂ ಬರಲಿಲ್ಲ ಅಂತ ಆಡ್ಕೋತಾ ಇದೆಯಾ, ನಾನು ಬಂದಿದ್ದೀನಿ ನೋಡು ಅಂತ ಹೇಳ್ತಿದ್ದಾರೆ ಈ ಕಡೆ ಶರಣ. ಏನು ಶರಣಣ್ಣ ನೀನು ಇಲ್ಲಿ ಅಂದಾಗ ಹೌದಲ್ವ, ನನ್ನ ತಂಗಿನ ನಾನು ಕಳ್ಸ್ಕೊಡ್ಬೇಕಲ್ವ, ಅದಕ್ಕೆ ಬಂದಿದ್ದೀನಿ, ಇಲ್ಲೇ ಇರ್ತೀನಿ ಸ್ವಲ್ಪ ದಿನ ಅಂತಿದ್ರೆ ಈ ಕಡೆ ಅರ್ಚನಾ ಅಂತೂ, ನೋಡು ಶರಣ ಹೊಟ್ಟೋಗು, ಈಗಾಗಿರೋದನ್ನೇ ನೋಡೋಕ್ಕಾಗ್ತಿಲ್ಲ, ಮತ್ತಷ್ಟು ಸೀನ್ ಕ್ರಿಯೇಟ್ ಮಾಡಬೇಡ, ಇಲ್ಲಿಂದ ಹೊರಡು ಅಂತಿದ್ರೆ ನಾನು ಯಾಕೆ ಹೋಗಲಿ, ನಾನು ನನ್ನ ತಂಗಿ ಜೊತೆ ಇಲ್ಲೇ ಇರ್ತೀನಿ ಅಂತಾರೆ. ನಂತರ ಈ ಕಡೆ ಗೌರಿ ಹೋಗಿದ್ದೆ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ತುಳಸಿಗೆ ದೀಪ ಹಚ್ಚಿ, ದೇವ್ರೆ ನಾನು ನನ್ನ ಗಂಡ ಹೊಸ ಜೀವನ ಶುರು ಮಾಡ್ತಾ ಇದ್ದೀವಿ, ಅದಕ್ಕೆ ನನ್ನ ಆಶೀರ್ವಾದ ಬೇಕು ಅಂತ ಹೇಳಿ ತುಳಸಿಗೆ ಪೂಜೆ ಮಾಡಿ ದೀಪ ಹಚ್ಚಿ, ತದನಂತರ ಆ ಒಂದು ಮನೆ ಪಕ್ಕದಲ್ಲಿ ಒಂದು ಮನೆ ಇರುತ್ತೆ, ಒಂದು ಚಿಕ್ಕದಾಗಿ, ಆ ಮನೆಯಲ್ಲಿ ಇರಬೇಕು ಅಂತ ತನ್ನ ಗಂಡನ ಜೊತೆ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಮಂಗಳಮ್ಮ ಅವ್ರು ನೋಡ್ತಿದ್ದಾರೆ. ನಂತರ ತನ್ನ ಗಂಡನ್ನ ಕರ್ಕೊಂಡು ಬಂದಿದ್ದೆ, ಇನ್ನು ಮುಂದೆ ಇದೇ ನನ್ನ ಮನೆ ಅಂತ ಹೇಳ್ತಿದ್ರೆ, ಏನಿದು ಗೌರಿ, ನೋಡಿದ್ರೆ ಒಳ್ಳೆ ಕೊಟ್ಟಿಗೆ ಥರ ಇದೆ, ಇಲ್ಲಿ ಹೋಗಿ ನೀನು ಇರ್ತೀಯ ಅಂದಾಗ, ಅಣ್ಣ ನಿನಗೆ ನಾನು ಹೇಗೆ ಅಂತ ಗೊತ್ತಿದೆ ಅಲ್ವಾ, ಇನ್ನು ಮುಂದೆ ಇದೇ ನನ್ನ ಸೂರು, ನಾನು ನನ್ನ ಗಂಡ ಇನ್ನು ಮುಂದೆ ಇಲ್ಲೇ ಬದುಕ್ತೀವಿ ಅಂತ ಅತ್ತೆ ಮನೆ ಪಕ್ಕದಲ್ಲೇ ಬದುಕೋಕೆ ತನ್ನ ಜೀವನವನ್ನು ಶುರು ಮಾಡ್ತಿದ್ದಾಳೆ ಗೌರಿ ಅಪ್ಪು ಜೊತೆ. ಅತ್ತ ಕಡೆ ರಘುರಾಮ್ ಅವರು ಹುಚ್ಚರಾಗ್ಬಿಟ್ಟಿದ್ದಾರೆ. ಅದಕ್ಕೂ ಮುನ್ನ ಅಣ್ಣ ಹುಚ್ಚನಾಗ್ಬಿಟ್ಟಿದ್ದಾನೆ. ತನ್ನ ತಂಗಿ ಚೆನ್ನಾಗಿರಬೇಕು, ಅವಳು ಅಪ್ಪು ಮನೇಲಿ ಚೆನ್ನಾಗಿರುವುದಿಲ್ಲ, ದಯವಿಟ್ಟು ನನ್ನ ತಂಗಿನ ಕರ್ಕೊಂಡು ಬನ್ನಿ ಅಂತ. ಖಂಡಿತ ಕರ್ಕೊಂಡು ಬರ್ತೀನಿ ಅಂತ ಅಪ್ಪ ಕೂಡ ಮಾತು ಕೊಡ್ತಾರೆ. ಆದರೆ ಅಪ್ಪನ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗಿದೆ. ಅಪ್ಪ ಅಂದ್ಕೊಂಡಿದ್ದೆ ಬೇರೆ, ಆಗಿದ್ದೇ ಬೇರೆ. ಹಿಂದೆ ದಿನ ತಾನೇ ಮನೆಯಲ್ಲಿ ಮದುವೆಗೂ ಮುನ್ನ ತನ್ನ ಮಗಳನ್ನು ಅಪ್ಕೊಂಡು ಅಮ್ಮನ ಒಡವೆ ಕೊಟ್ಟು ಇದನ್ನು ಬಿಟ್ಟು ಹೊರತಾಗ ನಂಗೇನೂ ಕೊಡೋಕ್ಕಾಗಲ್ಲ, ನಿನ್ನ ಪ್ರೀತಿಯಾಗಿ ಅಂತ ಹೇಳಿದಾಗ ನಿಮ್ಮ ಪ್ರೀತಿ ಸಿಗ್ತದೆ ಅಲ್ವಾ, ಅದಕ್ಕಿಂತ ಬೇರೆ ಏನು ಬೇಕು? ಆದರೆ ಸಿಗಬೇಕಾದ್ರೆ ನೀವು ನನ್ನ ಜೊತೆ ಯಾವಾಗಲೂ ಇರಬೇಕಾದ್ರೇ ಈ ಮನೆ ಬಿಟ್ಟು ಹೋಗೋ ಸಂದರ್ಭ ಬಂದಿದೆ ನನಗೆ ಅಂತ ಬೇಜಾರು ಮಾಡ್ಕೊಂಡಿರ್ತಾಳೆ. ಅದು ಎಲ್ಲವನ್ನ ಕೂಡ ರಘುರಾಮ್ ಅವರು ನೆನಪು ಮಾಡ್ಕೊಂಡಿರ್ತಾರೆ. ನೀನು ಎಂದೂ ಎಲ್ಲೂ ಹೋಗೋದಿಲ್ಲ ಮಗಳೇ, ನನ್ನ ಜೊತೆನೇ ಇರ್ತೀಯ ಅಂತ ರಘುರಾಮ್ ಮಾತಾಡಿರ್ತಾರೆ. ಹಾಗಾಗಿನೇ ಅವರು ಗೌರಿ ಖಂಡಿತ ಅಲ್ಲಿ ಇರುವುದಿಲ್ಲ, because Mangalamma ಮದುವೆಗೆ ಒಪ್ಪದೆ ಆಶೀರ್ವಾದನೇ ಮಾಡಲಿಲ್ಲ, ಇನ್ನೂ ಇವರಿಬ್ಬರನ್ನ ಮನೆಗೆ ಸೇರಿಸ್ತಾರ ಅಂತ. ಪಾಪ ಗೊತ್ತಿರಬೇಕಿತ್ತು ತನ್ನ ಮಗಳು ಗೌರಿ ಎಂಥವಳು, ಎಷ್ಟು ಸಿಂಪಲ್ ಇದ್ದಾಳೆ, ಅವಳು ಎಂಥ ಸಮಯವನ್ನು ಕೂಡ ಸರಿಪಡಿಸುವಷ್ಟು ಶಕ್ತಳಾಗಿದ್ದಾಳೆ ಅನ್ನೋದು. ಆದರೆ ರಘುರಾಮ್ ಅವರು ತನ್ನ ಮಗಳು ಬರ್ತಾಳೆ ಅಂತ ಫಸ್ಟ್ ನೈಟ್ ಶಾಸ್ತ್ರಕ್ಕೂ ಕೂಡ ಮನೆಯಲ್ಲಿ ರೆಡಿ ಮಾಡ್ಕೊಂಡಿದ್ರು. ಆದರೆ ಗೌರಿ ಬರಲೇ ಇಲ್ಲ. ಗೌರಿ ತನ್ನ ಅತ್ತೆ ಮನೇಲೆ ಎದುರುಗಡೆನೆ ತನ್ನ ಗಂಡನ ಜೊತೆ ಬದುಕು ಶುರು ಮಾಡಿದ್ಲು. ಈಗ ರಘುರಾಮ್ ಅವರು ರೂಮಿಗೆ ಬರ್ತಿದ್ದಾಗೆ ತುಂಬ ಮಿಸ್ ಮಾಡ್ಕೋತಿದ್ದಾರೆ ಮಗಳನ್ನ. ಎಲ್ಲ ಕಡೆ ಮಗಳೇ ಕಾಣಿಸ್ತಿದ್ದಾಳೆ. ಬರೀ ಯೋಚನೆ ಮಾಡ್ತಾ ಮಾಡ್ತಾನೆ ಅವ್ರ ತಲೆ ಕೆಟ್ಟ ಹೋಗ್ಬಿಡತ್ತೆ. ತನ್ನ ಮಗಳು ಅಪ್ಪು ಮನೇಲಿ ಚೆನ್ನಾಗಿರೋಕ್ಕಾಗಲ್ಲ, ತನ್ನ ಮಗಳು ಶ್ರೀಮಂತಿಕೆಯಲ್ಲಿದ್ದವಳು ಬಡತನದಲ್ಲಿ ಬದುಕೋದು ಕಷ್ಟ ಅನ್ನೋದು ಅವ್ರಿಗೆ ಗೊತ್ತದೆ. ಆದರೆ ಶಂಕರ ಅಂದರೆ ಅಪ್ಪುಗಿಂತ ಮಗದೊಬ್ಬ ಹುಡುಗ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಅಪ್ಪುನ ಹೆದರಿಸಿ ಬೆದರಿಸಿ ಪ್ರೀತಿ ಮಾಡೋ ರೀತಿ ಮಾಡಿ ಇಲ್ಲಿ ಗೌರಿನ ಮದುವೆ ಮಾಡಿಸಿರ್ತಾರೆ. ಬಟ್ ಗೌರಿಗೆ ಪಾಪ ಗೊತ್ತಿಲ್ಲ ಇದೆಲ್ಲ ಹೀಗೆ ಅಂತ. ಅಪ್ಪು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತಾನೆ ಮದುವೆ ಆಗಿದ್ದಾಳೆ. ಒಂದೊಮ್ಮೆ ಆ ವಿಷಯ ಗೊತ್ತಾದರೆ ಖಂಡಿತ ದೊಡ್ಡ ಆಘಾತನೇ ಆಗತ್ತೆ. ಅದರಲ್ಲೂ ಅಪ್ಪ ಇದಕ್ಕೆ ಕೈ ಜೋಡಿಸಿದ್ರು, ಅಪ್ಪುನ ಲಾಕ್ ಮಾಡಿದರು, ಬ್ಲ್ಯಾಕ್ ಮೇಲ್ ಮಾಡಿದರು, ಅಪ್ಪು ನನ್ನ ನಿಜವಾಗಿ ಪ್ರೀತಿ ಮಾಡಲಿಲ್ಲ ಅನ್ನೋದು ಖಂಡಿತ ಒಂದು ದಿನ ರಿವೀಲ್ ಆಗತ್ತೆ. ರಿವೀಲ್ ಆಗ್ತಿದ್ದಾಗೆ ಒಂದು ದೊಡ್ಡ ಅನಾಹುತನೇ ನಡೆದು ಬಿಡುತ್ತೆ ಅಂತ ಅನಿಸುತ್ತೆ. ತದನಂತರ ನಾನು ಅಂದ್ಕೊಂಡಾಗ ಏನೂ ಕೂಡ ಆಗಲೇ ಇಲ್ವಲ್ಲ ಅಂತ ರಘುರಾಮ್ ಅವರು ಹುಚ್ಚುಂತಾರ ಇಡೀ ಹಾಸಿಗೆ ಎಲ್ಲವನ್ನ ಕೂಡ ಉದ್ರು ಉದ್ರು ಬಿಸಾಕ್ತಿದ್ದಾರೆ, ಎಲ್ಲವನ್ನ ಕೂಡ ಎಸೆತಿದ್ದಾರೆ. ಯಾವುದೂ ನನ್ನ ಕಂಟ್ರೋಲಲ್ಲಿಲ್ಲ, ಎಲ್ಲ ನನ್ನ ಕೈ ಮೀರಿ ಹೋಗ್ತಿದೆ. ನಾನು ಅಂದ್ಕೊಂಡಿದ್ದೇನು ಆಗಿದ್ದೇನು ಇಲ್ಲ, ಖಂಡಿತವಾಗ್ಲೂ ಎಲ್ಲ ನನ್ನ ಕಂಟ್ರೋಲ್ಗೆ ಬರಬೇಕು, ಎಲ್ಲ ನನ್ನ ಅದ್ವಸ್ತಲ್ಲೇ ಇರಬೇಕು ಅಂತ ಮಗಳು ತಮ್ಮ ಬಿಟ್ಟು ಹೊಟ್ಟೋಗಿದ್ದಾಳೆ, ಈ ಮನೆಗೆ ಬರಬೇಕು, ಅದು ಫಲಿಸ್ಲಿಲ್ಲ ಅಂತ ಆಡ್ತಿದ್ದಾರೋ ಅಥವಾ ಇನ್ಯಾವುದೋ ಕಾರಣದ ಮುಖ ಇದೆಯೋ ರಘುರಾಮ್ ಅವ್ರದ್ದು ಗೊತ್ತಾಗ್ತಿಲ್ಲ. ಅತ್ತ ಕಡೆ ಅಪ್ಪು ತನ್ನ ಅಮ್ಮನ ನೋಡ್ತಾನೆ, ಅಮ್ಮ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನಿನ್ನ ಜೀವ ಉಳಿಸ್ಬೇಕು ಅಂದರೆ ನನಗೆ ಬೇರೆ ಯಾವುದೇ ಇರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಟೆ ಅಂತ ತನಗೆ ತಾನೇ ಗಿಲ್ಟ್ ಫೀಲ್ ಮಾಡ್ಕೋತಾ ಇದ್ರೆ ಗೌರಿನ ನೋಡಿದ್ದೆ, ಪಾಪ ಗೌರಿ ಎಷ್ಟು ಚೆನ್ನಾಗಿದ್ಲು, ನನಗೋಸ್ಕರ ಇಂಥ ಜಾಗದಲ್ಲಿ ಬಂದು ಬದುಕಬೇಕಾಗಿದೆ ಅಂತ ಅದಕ್ಕೂ ಕೂಡ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾನೆ. ಆದರೆ ನಡುವೆ ಅಪ್ಪು ಫ್ರೆಂಡ್ಸ್ ಇಬ್ಬರು ಕೂಡ ಚಾಪೆ ಎಲ್ಲವನ್ನೂ ಕೂಡ ತೊಗೊಂಡು ಬರ್ತಾರೆ. ನಂತರ ಗೌರಿ ಬಂದಿದೆ, ಅಯ್ಯೋ ಹೊಸದಾಗಿ ಇವತ್ತು ನಮ್ಮ ಮನೆಗೆ ನೀವೇ ಬಂದಿರೋದು, ಇರಿ ಬರ್ತೀನಿ ಅಂತ ಹೇಳಿ ತನ್ನ ಮಡಿಲು ತುಂಬಿದ ಹಣ್ಣುಗಳನ್ನೇ ತಂದು ಇದೇ ಇರೋದು ನನ್ನ ಮಡಿಲು ತುಂಬಿದ್ದು ಅಂತ ಹೇಳಿ ಕೊಡ್ತಾಳೆ. ಅಷ್ಟರಲ್ಲಿ ಎದುರುಗಡೆ ಅತ್ತೆ ಗಮನಿಸ್ತಿದ್ದಾರೆ, ಈ ಗೌರಿ ಎಂತೋಳು, ಅತ್ತೆ ಅಕ್ಕ ಸೇರಿಸ್ಲಿಲ್ಲ, ಮನೆಗೆ ಹೋಗ್ತಾಳೆ, ನಾವು ಅಲ್ಲಿ ಹೋಗ್ಬೋದು, ಆರಾಮಾಗಿ ಕುತ್ಕೊಂಡು ತಿನ್ಬೋದು ಅಂತ ಅಂದ್ಕೊಂಡಿದ್ರೆ ಇವಳು ನೋಡಿದ್ರೆ ಇಲ್ಲೇ ಬಂದು ಚಾಂಡ ಊರ್ಕೊಂಡ್ಲಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವಳು ಇಲ್ಲಿ ಉಳಿಯೋ ಹಾಗೆ ಮಾಡಬಾರ್ದು, ಇವಳನ್ನ ಇಲ್ಲಿಂದ ಓಡಿಸ್ಲೇಬೇಕು ಅಂತ ಅತ್ತೆ ಡಿಸೈಡ್ ಮಾಡ್ಕೋತಿದ್ದಾರೆ. ಅದರ ನಡುವೆ ಫ್ರೆಂಡ್ಸ್ ಇಬ್ಬರು ಕೂಡ ಸೇರ್ಕೊಂಡಿದ್ದೆ. ಇಲ್ಲಿ ಗೌರಿ ಮತ್ತು ಅಪ್ಪುನ ನಿಮ್ಮಿಬ್ರಿಗೂ ಕೂಡ ಸರ್ಪ್ರೈಸ್ ಇದೆ ಅಂತ ಹೇಳಿ ಒಂದು ಹೊಲದ ಹತ್ರ ಕರ್ಕೊಂಡು ಹೋಗ್ತಾರೆ. ಎಲ್ಲ ಕರ್ಕೊಂಡು ಹೋಗ್ತಿದ್ರೆ ಏನು ಅಂತ ಹೇಳ್ತಿದ್ದಾಗೆ ಅಲ್ಲಿ ನೋಡಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ಟ್ರೀ ಹೌಸ್ ಇರುತ್ತೆ, ಒಂದು ಬೆಳಕಿರುತ್ತೆ, ಲ್ಯಾಟ್ರಿನ್ನಲ್ಲಿ ಬೆಳಕನ್ನು ಹಚ್ಚಿರ್ತಾರೆ. ಇವತ್ತು ನೀವು ಈ ಬೆಳದಿಂಗಳಲ್ಲಿ ನಿಮ್ಮ ಸಮಯವನ್ನು ಪ್ರೀತಿಯಿಂದ ಮಾತನಾಡ್ತಾ ಕಲೀರಿ, ಇದು ನಮ್ಮ ಕಡೆಯಿಂದ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಅಪ್ಪು ಮತ್ತು ಗೌರಿನ ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಹಾಗಿದ್ರೆ ಈ ಒಂದು ಸಮಯದಲ್ಲಿ ಅಪ್ಪು ತಾನು ಗೌರಿನ ನಿಜವಾಗ್ಲೂ ಇಷ್ಟಪಟ್ಟಿದ್ದಲ್ಲ, ತನ್ನ ಅಮ್ಮನಿಗೋಸ್ಕರ ಮದುವೆ ಆಗಿದ್ದು. ಇದ್ರ ಹಿಂದೆ ಇರ್ತಕ್ಕಂಥದ್ದು ನಿಮ್ಮ ತಂದೆ, ನಿಮ್ಮ ತಂದೆ ಕಾರಣದಿಂದಾನೇ ನಾನು ಮದುವೆ ಆಗಿದ್ದು. ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಸ್ನೇಹ ಬಿಟ್ಟು ಪ್ರೀತಿ ಆ ಒಂದು ಮನಸ್ಥಿತಿ ಇಲ್ಲ ಅನ್ನೋ ಒಂದು ಸತ್ಯವನ್ನು ಅಪ್ಪು ಗೌರಿಗೆ ಹೇಳ್ಬಿಡ್ತಾನೆ. ಗೌರಿಗೆ ನಿಜವಾಗ್ಲೂ ಕೂಡ ಅಪ್ಪನ ಮುಖ, ಅಪ್ಪುವಿನ ನಿಜ ಮುಖ, ನಿಜ ಪ್ರೀತಿ ಎಲ್ಲವೂ ಕೂಡ ಅವಳ ಮುಂದೆ ರಿವೀಲ್ ಆಗತ್ತಾ, ಏನಾಗತ್ತೆ? ಜೊತೆಗೆ ಅತ್ತ ಕಡೆ ರಘುರಾಮ್ ಅವರು ಯಾವ ರೀತಿ ಪ್ಲ್ಯಾನ್ ಮಾಡ್ತಿದ್ದಾರೆ ಗೌರಿ ಮತ್ತು ಅಪ್ಪುನ ತನ್ನ ಮನೆಗೆ ಕರೆಸ್ಕೊಳ್ಳೋಕೆ, ಏನೆಲ್ಲ ಆಗ್ಬೋದು, ಏನೆಲ್ಲ ಆಗ್ತಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಯಾವುದೇ ಕಾರಣಕ್ಕೂ ನೋಡೋದನ್ನು ಮರಿಬೇಡಿ.